ಬೇಲೆಯೇ ಇದ್ದು ಹೊಲ ಮೇಯ್ದ್ರೆ ಹೇಗೆ? ಇಂಥ ಘಟನೆ Shivamogga ನಗರದಲ್ಲಿ ನಡೆದಿದೆ. ಹೌದು, ಸೂಡಾ ಕಚೇರಿ ನಿಮ್ಗೆ ಗೊತ್ತಿರಲೇಬೇಕು. ಅಲ್ಲಿದ್ದ ರಸ್ತೆಯ ಮೇಲೆ ಸೂಡಾ ಕಚೇರಿಯವರು ಅಕ್ರಮವಾಗಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ರಸ್ತೆಯನ್ನೇ ಬ್ಲಾಕ್ ಮಾಡಿದ್ದಾರೆ. ಇದುವೇ ನಾಗರಿಕ ಹಿತರಕ್ಷಣಾ ಸಮಿತಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ದಿನ ನಾಗರಿಕ ಹಿತರಕ್ಷಣಾ ಸಮಿತಿಯವರು ಪ್ರತಿಭಟನೆಯನ್ನ ನಡೆಸಿ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಮತ್ತೆ
Shivamogga ಮಹಾನಗರ ಪಾಲಿಕೆ ಯೋಜನೆ 2023ರ ನಕ್ಷೆಯ ಪ್ರಕಾರ ಈ ಜಾಗ ಸಾರ್ವಜನಿಕರಿಗೆ ಓಡಾಡುವ ಜಾಗ ಆಗಿದೆ. ಆದರೆ ಸೂಡಾ ಅಧಿಕಾರಿಗಳು ರಸ್ತೆಯನ್ನ ಕಬಳಿಸಿ ವಾಹನ ನಿಲುಗಡೆಯ ಶೆಡ್ ಅನ್ನ ನಿರ್ಮಿಸಿಕೊಂಡಿದ್ದಾರೆ. 2030ರ ಮಹಾನಗರ ಪಾಲಿಕೆ ಯೋಜನೆ ಅಥವಾ ಸಿಡಿಪಿ ಪ್ರಕಾರ ರಸ್ತೆ ಬಿಟ್ಟ ಮೇಲೆ ಮತ್ತೆ ಶೆಡ್ ನಿರ್ಮಿಸುವುದು ಕಾನೂನು ಬಾಹಿರ ಎಂದು ಒಕ್ಕೂಟದ ಸದಸ್ಯರು ದೂರಿದ್ದಾರೆ. ಇನ್ನೊಂದು ವಾರದ ಒಳಗೆ ಶೆಡ್ ತೆರವುಗೊಳಿಸದೇ ಇದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು.
AW ಅವರು ಇದು ಗೊತ್ತಿದೆ, ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಕಮಿಷನರ್ ಸಾಹೇಬರು ಬಂದ್ರ ಮೇಲೆ ಇದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಕರೆದು ನಾವು ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿರ್ತಾರೆ. ಸಾರ್ವಜನಿಕರ ಎಚ್ಚರಿಕೆ, ನಾಗರಿಕ ಸಮಿತಿ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ಒಂದು ವಾರಗಳ ಒಳಗೆ ಈ ಅಕ್ರಮ ಶೆಡ್ ನಿರ್ಮಾಣ ತೆರವುಗೊಳಿಸಬೇಕು. ಇಲ್ಲದೆ ಹೋದ್ರೆ ಇದಕ್ಕೆ ನೀವೇ ಜವಾಬ್ದಾರು, ಉಗ್ರವಾದಂತ ಕಾನೂನು ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ ಸರ್.
ಈ ಮನವಿಯನ್ನ 27ನೇ ತಾರೀಕು ಕೊಡ್ತಾ ಇದೀವಿ. 15ಕ್ಕೆ ಆಲ್ರೆಡಿ ಒಂದ್ಸರಿ ಕೊಟ್ಟಾಗಿದೆ, ಇವತ್ತು 27ನೇ ತಾರೀಕು ಕೊಡ್ತಾ ಇದೀವಿ. ದಯವಿಟ್ಟು ಸ್ವೀಕಾರ ಮಾಡಿ ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ. 4ನೇ ತಾರೀಕು ಒಳಗೆ ನಮಗೆ ರಿಪ್ಲೈ ಬರ್ಬೇಕು.
ಆಯ್ತು, ಕ್ರಮ ತಗೊಳ್ಳಿ.
ಮೇಡಮ್, ನಮ್ಮ ಮಾತುಗಳಿಗೆ ಬೇಜಾರಾಗಬೇಡಿ.
ಮತ್ತೆ AW ಅವರು ಇದು ಗೊತ್ತಿದೆ, ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಕಮಿಷನರ್ ಸಾಹೇಬರು ಬಂದ್ರ ಮೇಲೆ ಇದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಕರೆದು ನಾವು ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿರ್ತಾರೆ. ಸಾರ್ವಜನಿಕರ ಎಚ್ಚರಿಕೆ, ನಾಗರಿಕ ಸಮಿತಿ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ಒಂದು ವಾರಗಳ ಒಳಗೆ ಈ ಅಕ್ರಮ ಶೆಡ್ ನಿರ್ಮಾಣ ತೆರವುಗೊಳಿಸಬೇಕು. ಇಲ್ಲದೆ ಹೋದ್ರೆ ಇದಕ್ಕೆ ನೀವೇ ಜವಾಬ್ದಾರು, ಉಗ್ರವಾದಂತ ಕಾನೂನು ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ ಸರ್.
ಈ ಮನವಿಯನ್ನ 27ನೇ ತಾರೀಕು ಕೊಡ್ತಾ ಇದೀವಿ. 15ಕ್ಕೆ ಆಲ್ರೆಡಿ ಒಂದ್ಸರಿ ಕೊಟ್ಟಾಗಿದೆ, ಇವತ್ತು 27ನೇ ತಾರೀಕು ಕೊಡ್ತಾ ಇದೀವಿ. ದಯವಿಟ್ಟು ಸ್ವೀಕಾರ ಮಾಡಿ ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ. 4ನೇ ತಾರೀಕು ಒಳಗೆ ನಮಗೆ ರಿಪ್ಲೈ ಬರ್ಬೇಕು.
Shivamogga ದ ಸೂಡಾ ಕಚೇರಿ ಮುಂಭಾಗದಲ್ಲಿರುವಂತಹ ಜಾಗವನ್ನ ರಸ್ತೆಗೆ ಅಂತ ಬಿಟ್ಟುಕೊಡ್ಲಾಗಿತ್ತು. ಆದ್ರೆ ಇದೀಗ ಕೆಲವು ದಿನಗಳಿಂದ ಆ ರಸ್ತೆಯ ಮೇಲೆ ಶೆಡ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಗಾಡಿಗಳನ್ನೆಲ್ಲ ನಿಲ್ಲಿಸಲಾಗ್ತಾ ಇದೆ. ಇದರಿಂದ ಓಡಾಡುವಂತವರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ ಅಂತ ನಾಗರಿಕ ಹಿತರಕ್ಷಣಾ ವೇದಿಕೆಯವರು ಪ್ರತಿಭಟನೆಯನ್ನ ನಡೆಸಿ ಇನ್ನು ಒಂದು ವಾರದ ಒಳಗೆ ಈ ಶೆಡ್ ಅನ್ನ ತೆರವುಗೊಳಿಸಬೇಕು, ಸಾರ್ವಜನಿಕರಿಗೆ ಈ ರಸ್ತೆಯನ್ನ ಓಡಾಡುವುದಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಶೆಡ್ ಅನ್ನ ನಿರ್ಮಾಣ ಮಾಡಿರೋದ್ರಿಂದ ರಸ್ತೆಯನ್ನ ಬ್ಲಾಕ್ ಮಾಡಲಾಗಿದೆ. ಇದರಿಂದ ಅಲ್ಲಿ ಓಡಾಡುವಂತವರಿಗೆ ಸಮಸ್ಯೆ ಉಂಟಾಗಿದೆ.
ಹಾಗಾಗಿ ಆದಷ್ಟು ಶೀಘ್ರವಾಗಿ ಶೆಡ್ ಅನ್ನ ತೆರವುಗೊಳಿಸಬೇಕು, ರಸ್ತೆಗೆ ಅನುವು ಮಾಡಿಕೊಡಬೇಕು ಅನ್ನುವಂತಹ ಎಚ್ಚರಿಕೆಯನ್ನ Shivamogga ದ ನಾಗರಿಕ ಹಿತರಕ್ಷಣಾ ವೇದಿಕೆಯವರು ಪ್ರತಿಭಟನೆಯನ್ನ ನಡೆಸಿ ನೀಡಿದ್ದಾರೆ.
AW ಅವರು ಗೊತ್ತಿದೆ, ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ. ಕಮಿಷನರ್ ಸಾಹೇಬರು ಬಂದ್ರ ಮೇಲೆ ಇದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಕರೆದು ನಾವು ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿರ್ತಾರೆ. ಸಾರ್ವಜನಿಕರ ಎಚ್ಚರಿಕೆ, ನಾಗರಿಕ ಸಮಿತಿ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ಒಂದು ವಾರಗಳ ಒಳಗೆ ಈ ಅಕ್ರಮ ಶೆಡ್ ನಿರ್ಮಾಣ ತೆರವುಗೊಳಿಸಬೇಕು. ಇಲ್ಲದೆ ಹೋದ್ರೆ ಇದಕ್ಕೆ ನೀವೇ ಜವಾಬ್ದಾರು, ಉಗ್ರವಾದಂತ ಕಾನೂನು ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ ಸರ್.
ಈ ಮನವಿಯನ್ನ 27ನೇ ತಾರೀಕು ಕೊಡ್ತಾ ಇದೀವಿ. 15ಕ್ಕೆ ಆಲ್ರೆಡಿ ಒಂದ್ಸರಿ ಕೊಟ್ಟಾಗಿದೆ, ಇವತ್ತು 27ನೇ ತಾರೀಕು ಕೊಡ್ತಾ ಇದೀವಿ. ದಯವಿಟ್ಟು ಸ್ವೀಕಾರ ಮಾಡಿ ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ. 4ನೇ ತಾರೀಕು ಒಳಗೆ ನಮಗೆ ರಿಪ್ಲೈ ಬರ್ಬೋದು.
ಆಯ್ತು, ನೀವು ಕ್ರಮ ತಗೊಳ್ಳಿ.
ಮೇಡಮ್.